ಯಾವ ಹೂವು ಯಾರ ಮುಡಿಗೋ ಭಾಗ 126. ವಿಕ್ರಮ್ ಶೇವ್ ಮಾಡಿಕೊಂಡು ಸ್ನಾನ ಮುಗಿಸಿ ಬಟ್ಟೆ ತೆಗೆದುಕೊಳ್ಳಲು ವಾರ್ಡ್ರೋಬ್ ಬಳಿ ಬಂದವನು ಯಾವ ಬಟ್ಟೆ ಹಾಕ್ಕೊಳ್ಳಿ ಅಂತ ಯೋಚನೆ ಮಾಡುತ್ತಾ ನಿಂತ. ಕೊನೆಗೆ ನಿಶಾ ಇಷ್ಟಪಟ್ಟು ಕೊಡಿಸಿದ್ದ ಸೂಟ್ ಹಾಕಿಕೊಂಡ. ನಿಶಾ, ಇವತ್ತು ನಿನಗೆ ಇಷ್ಟವಾದ ಕಲರ್, ನೀನೇ ಕೊಡಿಸಿದ ಡ್ರೆಸ್. ನನ್ನನ್ನು ಈ ಸೂಟ್ನಲ್ಲಿ ನೋಡಿದರೆ ನಿನಗೆ ಖುಷಿಯಾಗತ್ತೆ. ತಗೊಂಡಾಗಿನಿಂದ ಇದನ್ನು ಹಾಕ್ಕೊಂಡಿಲ್ಲ, ಇವತ್ತು ಹಾಕ್ಕೋತಿದ್ದೀನಿ. ಇವತ್ತಿನಿಂದ ನಿನ್ನನ್ನು ಖುಷಿಯಾಗಿ ಇರೋ ಥರ ನೋಡ್ಕೋತೀನಿ. ನಿನಗೆ ಟೂರ್ ಟ್ರಿಪ್ ಇಷ್ಟ ಅಲ್ವಾ? ಇನ್ನು ತಿಂಗಳಿಗೆ ಒಂದು ಸಲನಾದರೂ ನಿನ್ನ ಜೊತೆ ಟೂರ್ ಟ್ರಿಪ್ ಅಂತ ಓಡಾಡ್ತೀನಿ. ಇನ್ಮೇಲೆ ಎಲ್ಲ ನೀನು ಇಷ್ಟಪಡೋ ಹಾಗೆ ಇರ್ತೀನಿ. ಈಗ ನನಗನ್ನಿಸ್ತಿದೆ ಇಷ್ಟು ದಿನ ನಾನು ನಿನ್ನನ್ನು ನೆಗ್ಲೆಕ್ಟ್ ಮಾಡಿದ್ದೆ ಅಂತ. Sorry, sorry for everything darling. ನಾಳೆ ಇಡೀ ದಿನ ನಿಂದೆ. ನೀನು ಏನು ಹೇಳ್ತೀಯೋ ಅದನ್ನೇ ಮಾಡ್ತೀನಿ. ನೀನು ಏನು ಕೇಳಿದ್ರೂ ಇಲ್ಲ ಅಂದೇ ಕೊಡಿಸ್ತೀನಿ. ನಾಳೆ ನಿನ್ನ ದಿನ, ನಿನ್ನ ಇಷ್ಟ ಬಂದ ಹಾಗೆ ನಾನಿರ್ತೀನಿ. ನಮ್ಮ ಮದುವೆಗೆ ಇನ್ನೂ 3 ತಿಂಗಳಷ್ಟೇ ಇರೋದು, ಇನ್ನೂ ತಡ ಮಾಡಲ್ಲ. ನಾಡಿದ್ದು ಸಾನ್ವಿ ಹತ್ರ ನಿತಿನ್ ವಿಷಯ ಮಾತಾಡಲೇಬೇಕು. ಎಷ್ಟು ದಿನ ಕೊಟ್ಟರೂ ಅಷ್ಟೇ, ಅವಳು ಮದುವೆ ಬೇಡ ಅಂತಾನೆ ಹೇಳ್ತಾಳೆ. ಅದಕ್ಕೆ ನಾನೇ ಮಾತು ಮುಂದುವರಿಸಬೇಕು. ಸಾನ್ವಿಗೆ ಸುಮ್ಮನೆ ದಿನ ತಳ್ಳೋದ್ರಲ್ಲಿ ಏನೂ ಪ್ರಯೋಜನ ಇಲ್ಲ. ನೀನು ಮದುವೆ ಆಗಬೇಕು. ಇನ್ನು 2 ತಿಂಗಳಲ್ಲಿ ನಿನ್ನ ಮದುವೆ ಮುಗಿಲೇಬೇಕು. ಆಮೇಲೆ ನನ್ನ ಮದುವೆಗೆ ಇನ್ನೂ 1 ತಿಂಗಳು ಉಳಿಯುತ್ತೆ ಅಂತ ಕಂಡೀಷನ್ ಆಗಿ ಹೇಳಬೇಕು. ಇಲ್ಲ ಅಂದರೆ ಅವಳು ನನ್ನ ಮಾತು ಕೇಳಲ್ಲ. ಅಪ್ಪ ಅಮ್ಮನ ಹತ್ರ ಮಾತಾಡಿ ನಿತಿನ್ ತಂದೆ ತಾಯಿ ಎಲ್ಲರನ್ನೂ ಮನೆಗೆ ಕರೆಸಿ ಮುಂದಿನ ಮಾತುಕತೆ ಮುಗಿಸಿ ಆದಷ್ಟು ಬೇಗ ಎಂಗೇಜ್ಮೆಂಟ್ ಇಟ್ಕೋಬೇಕು. ಅವತ್ತೇ ಮದುವೆ ಡೇಟ್ ಫಿಕ್ಸ್ ಮಾಡಬೇಕು ಎಂದುಕೊಂಡ. ವಿಕ್ರಮ್ ರೆಡಿ ಆಗುವಷ್ಟರಲ್ಲಿ ಸಂಜೆ 7 ಗಂಟೆ. ನಿಶಾಗೆ ತೆಗೆದುಕೊಂಡಿದ್ದ ಗಿಫ್ಟ್ ತೆಗೆದುಕೊಂಡವನು ಸ್ವರ್ಣ ಬಳಿ ಬಂದು, ಅಮ್ಮ ನಾನು ಹೊರಟೆ, ಸಾನ್ವಿನ ಎಬ್ಬಿಸಿ ರಾತ್ರಿ ಊಟ ಮಾಡಿಸಿ ಮಾತ್ರೆ ಕೊಟ್ಟು ಮಲಗಿಸಿ, ನಾನು ಬರೋದು ನಾಡಿದ್ದೆ. ಇನ್ನೊಂದು ವಿಷಯ, ಸಾನ್ವಿ ಹತ್ರ ನಿತಿನ್ ವಿಷಯ ನಾಡಿದ್ದೆ ಮಾತಾಡ್ತೀನಿ. ಇನ್ನೂ ಕಾಯೋದ್ರಲ್ಲಿ ಅರ್ಥ ಇಲ್ಲ. ಅವಳಿಗೆ ಎಷ್ಟು ಟೈಮ್ ಕೊಟ್ಟರೂ ಅಷ್ಟೇ. ನಿತಿನ್ನ ಅಲ್ಲದಿದ್ರೂ ಬೇರೆ ಯಾರನ್ನಾದರೂ ಅವಳು ಮದುವೆ ಆಗಲೇಬೇಕು. ಗುರುತು ಪರಿಚಯ ಇಲ್ಲದವರನ್ನ ಮದುವೆ ಆಗೋಕ್ಕಿಂತ ಗೊತ್ತಿರೋ ನಿತಿನ್ನ ಮದುವೆ ಆಗೋದೇ ಸರಿ. ಬೇರೆಯವರ ಗುಣ ನಡತೆ ಹೇಗಿರುತ್ತೋ, ಅವರು ಇವಳನ್ನು ಹೇಗೆ ನೋಡ್ಕೋತಾರೋ ಏನು, ಆ ರೀತಿ ರಿಸ್ಕ್ ತಗೊಳ್ಳೋದು ಬೇಡ. ಸಾನ್ವಿ ನಿತಿನ್ನ ಮದುವೆ ಆಗಲೇಬೇಕು ಅಂತ ನಾನು ಡಿಸೈಡ್ ಮಾಡಿ ಆಗಿದೆ. ಸದ್ಯದಲ್ಲೇ ನಿತಿನ್ ಅಪ್ಪ ಅಮ್ಮನ್ನ ಕರೆಸೋ ವ್ಯವಸ್ಥೆ ಮಾಡ್ತೀನಿ. ಇನ್ನು ತಡ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಪ್ಲೀಸ್ ಅಮ್ಮ, ನನ್ನನ್ನು ಕೂಡ ಅರ್ಥ ಮಾಡ್ಕೊಳ್ಳಿ. ನಾನು ಪದೇ ಪದೇ ಇದೇ ವಿಷಯದ ಬಗ್ಗೆ ಚರ್ಚೆ ಮಾಡೋಕೆ ಆಗಲ್ಲ. ಇದೇ ನನ್ನ ಫೈನಲ್ ಡಿಸಿಷನ್. ನಾನು ಹೀಗೆ ಹೇಳ್ದೆ ಅಂತ ಅಪ್ಪನಿಗೂ ಹೇಳಿ. ಬರ್ತೀನಮ್ಮ, ತಡ ಆಗತ್ತೆ, ಬಾಯ್ ಎಂದು ಹೇಳಿದವನು ಸ್ವರ್ಣಾಳಿಗೆ ಮಾತಿಗೂ ಕೂಡ ಅವಕಾಶ ಕೊಡದೆ ಹೊರಗೆ ಹೋದ. ವಿಕ್ರಮ್ ಮಾತು ಕೇಳಿದ ಸ್ವರ್ಣ ಏನು ತೋಚದವಳಂತೆ ತಲೆ ಮೇಲೆ ಕೈ ಹೊತ್ತು ಕುಳಿತಳು. ರಾಮು ಮನೆಗೆ ಬಂದಾಗ ಸ್ವರ್ಣ ಏನೋ ಚಿಂತೆ ಮಾಡುತ್ತಾ ಕುಳಿತಿದ್ದನ್ನು ನೋಡಿ, ಗಾಬರಿಯಿಂದ ಸ್ವರ್ಣ, ಏನಾಯ್ತು, ಯಾಕಿಂಗೆ ಕುಳಿತಿದ್ದೀಯಾ? ಕೂಸು ಆರಾಮಾಗಿ ಇದ್ದಾಳೆ ತಾನೆ ಎಂದು ಗಾಬರಿಯಲ್ಲಿ ಕೇಳಿದ. ಸ್ವರ್ಣ, ಸಾನ್ವಿ ಆರಾಮಾಗಿ ಮಲಗಿದ್ದಾಳೆ, ವಿಷಯ ಅದಲ್ಲ. ವಿಕ್ರಮ್ ಇವತ್ತು ಖಡಾಖಂಡಿತವಾಗಿ ಸಾನ್ವಿ ನಿತಿನ್ನ ಮದುವೆ ಆಗಬೇಕು ಅಂದ. ಸಾನ್ವಿ ಹತ್ರ ನಿತಿನ್ ವಿಷಯ ನಾಡಿದ್ದೇ ಮಾತಾಡ್ತೀನಿ, ಇನ್ನು ಕಾಯೋದ್ರಲ್ಲಿ ಅರ್ಥ ಇಲ್ಲ. ಅವಳಿಗೆ ಎಷ್ಟು ಟೈಮ್ ಕೊಟ್ಟರೂ ಅಷ್ಟೇ. ನಿತಿನ್ನ ಅಲ್ಲದಿದ್ರೂ ಬೇರೆ ಯಾರನ್ನಾದರೂ ಅವಳು ಮದುವೆ ಆಗಲೇಬೇಕು. ಗುರುತು ಪರಿಚಯ ಇಲ್ಲದವರನ್ನ ಮದುವೆ ಆಗೋಕ್ಕಿಂತ ಗೊತ್ತಿರೋ ನಿತಿನ್ನ ಮದುವೆ ಆಗೋದೇ ಸರಿ. ಬೇರೆಯವರ ಗುಣ ನಡತೆ ಹೇಗಿರುತ್ತೋ, ಅವರು ಇವಳನ್ನ ಹೇಗೆ ನೋಡ್ಕೋತಾರೋ ಏನೋ, ಆ ರೀತಿ ರಿಸ್ಕ್ ತಗೊಳ್ಳೋದು ಬೇಡ. ಸಾನ್ವಿ ನಿತಿನ್ನ ಮದುವೆ ಆಗಲೇಬೇಕು ಅಂತ ನಾನು ಡಿಸೈಡ್ ಮಾಡಿ ಆಗಿದೆ. ಸದ್ಯದಲ್ಲೇ ನಿತಿನ್ ಅಪ್ಪ ಅಮ್ಮನ್ನ ಕರೆಸೋ ವ್ಯವಸ್ಥೆ ಮಾಡ್ತೀನಿ. ಇನ್ನೂ ತಡ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಪ್ಲೀಸ್ ಅಮ್ಮ, ನನ್ನನ್ನು ಕೂಡ ಅರ್ಥ ಮಾಡ್ಕೊಳ್ಳಿ. ನಾನು ಪದೇ ಪದೇ ಇದೇ ವಿಷಯದ ಬಗ್ಗೆ ಚರ್ಚೆ ಮಾಡೋಕೆ ಆಗಲ್ಲ. ಇದೇ ನನ್ನ ಫೈನಲ್ ಡಿಸಿಷನ್. ನಾನು ಹೀಗೆ ಹೇಳ್ದೆ ಅಂತ ಅಪ್ಪನಿಗೆ ಹೇಳಿ ಅಂದ. ಇಷ್ಟು ಮಾತಾಡಿ ನನಗೆ ಮಾತಾಡೋಕ್ಕೂ ಅವಕಾಶ ಕೊಡದೆ ತಡ ಆಗತ್ತೆ ಅಂತ ಹೇಳಿ ಹೊರಟು ಹೋದ. ಯಾಕೋ ಮನಸ್ಸಿಗೆ ಬೇಜಾರನ್ನಿಸ್ತು. ಅದಕ್ಕೆ ಯೋಚನೆ ಮಾಡ್ತಾ ಕೂತ್ಕೊಂಡೆ ಎಂದು ನಿಟ್ಟುಸಿರು ಬಿಟ್ಟಳು. ರಾಮು, ವಿಕ್ರಮ್ ಸಿಟಿಗೆ ಹೊರಟ್ನಾ ಎಂದ. ಸ್ವರ್ಣ, ಹೌದು, ತಡ ಆಗುತ್ತೆ ಅಂತ ಹೊರಟ ಎಂದಳು. ರಾಮು, ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ನಾವು ಯಾವ ಉದ್ದೇಶಕ್ಕೆ ನಿಶಾ ಮನೆಯವರತ್ರ ಮದುವೆಗೆ ಸಮಯ ಕೇಳಿದ್ವೋ ಅದು ನೆರವೇರಲಿಲ್ಲ. ನೆರವೇರೋ ಹಾಗೆ ಕೂಡ ಕಾಣಿಸ್ತಾ ಇಲ್ಲ. ಇನ್ನು ನಮಗೆ ಕೂಡ ಬೇರೆ ದಾರಿ ಏನಿದೆ ಹೇಳು? ಅದು ಅಲ್ಲದೆ ಸಾನ್ವಿ ಕೂಡ ಮದುವೆ ಆಗ್ತೀನಿ ಅಂತ ಹೇಳಿದಾಳೆ. ಅವಳು ಒಪ್ಪಿರೋ ಹಾಗೆ ಕಾಣ್ತಿದೆ. ಇನ್ನು ಮದುವೆ ಮಾತುಕತೆ ಮುಂದುವರಿಸೋದೇ ಸರಿ. ಮುಂದೆ ಏನಾಗುತ್ತೋ ಅದೆಲ್ಲ ದೈವೇಚ್ಛೆ. ಆ ದೇವರ ಮೇಲೆ ಭಾರ ಹಾಕಿ ನಾವು ಸುಮ್ಮನೆ ಇರಬೇಕಷ್ಟೆ. ಯೋಚನೆ ಮಾಡಬೇಡ. ಕೂಸು ಎದ್ದಿಲ್ವಾ? ಯಾವತ್ತೂ ಹೀಗೆ ಮಲಗಿಲ್ಲ, ಇವತ್ತು ಯಾಕೆ ಹೀಗೆ ನಿದ್ದೆ ಮಾಡ್ತಿದ್ದಾಳೆ? ಇರು, ಎಬ್ಬಿಸ್ತೀನಿ ಎನ್ನುತ್ತಾ ಸಾನ್ವಿಯನ್ನು ಎಬ್ಬಿಸಲು ಹೊರಟವನನ್ನು ಸ್ವರ್ಣ, ಬೇಡ, ಅವಳು ಚೆನ್ನಾಗಿ ನಿದ್ದೆ ಮಾಡಲಿ ಅಂತ ವಿಕ್ರಮ್ ಹೇಳಿದ್ದಾನೆ, ಮಲಗಲಿ ಬಿಡಿ. ಇನ್ನು 7 ಗಂಟೆ, ಅವಳೇ ಎದ್ದೇಳ್ತಾಳೆ. ಎದ್ದೇಳಿಲ್ಲ ಅಂದರೆ ನಾನೇ 9 ಗಂಟೆಗೆ ಎಬ್ಬಿಸಿ ಊಟ ಮಾಡಿಸುತ್ತೇನೆ ಎಂದವಳು ಅಡುಗೆ ಮನೆಗೆ ಹೋಗಿ ರಾಮುಗೆ ಕಾಫಿ ಮಾಡಿ ತಂದುಕೊಟ್ಟಳು. ರಾಮು ಕಾಫಿ ಕುಡಿದವನು ಟಿವಿ ನೋಡುತ್ತಾ ಕುಳಿತ. ನಿಶಾ ದುರಾಂಕಾರಿ, ಅವಳು ಸ್ವಾರ್ಥಿ, ಆಸ್ತಿ ಅಂತಸ್ತಿಗೆ ಮಾತ್ರ ಬೆಲೆ ಕೊಡೋದು. ಇದು ವಿಕ್ರಮ್ಗೆ ಅರ್ಥ ಆದರೆ ಅವನು ಅವಳನ್ನು ಬಿಟ್ಟು ಸಾನ್ವಿಯ ಒಳ್ಳೆ ಗುಣಕ್ಕೆ ಸೋತು ಅವಳನ್ನು ಒಪ್ಪಿ ಮದುವೆ ಆಗ್ತಾನೆ ಅಂತ ಅಂದುಕೊಂಡಿದ್ರು ರಾಮು ಸ್ವರ್ಣ. ಆದರೆ ಅದು ನೆರವೇರೋ ಹಾಗೆ ಕಾಣಲಿಲ್ಲ. ತಮ್ಮ ಮಗನ ಜೀವನದಲ್ಲಿ ಮುಂದೆ ನಡೆಯುವುದರ ಬಗ್ಗೆ ಸಣ್ಣ ಊಹೆ ಕೂಡ ಅವರಿಗೆ ಇರಲಿಲ್ಲ. ಸ್ವರ್ಣ ಅಡುಗೆ ಮಾಡಿ ಮುಗಿಸುವುದರಲ್ಲಿ ರಾತ್ರಿ 9 ಆಗಿತ್ತು. ಸಾನ್ವಿ ಮಧ್ಯಾಹ್ನ ಮಲಗಿದವಳು ರಾತ್ರಿಯಾದರೂ ಎದ್ದಿರಲಿಲ್ಲ. ಅಡುಗೆ ಮುಗಿಸಿದ ಸ್ವರ್ಣ ರಾಮು ಬಳಿ ಬಂದು, ಯಾಕೋ ಕೂಸು ಇನ್ನೂ ಎದ್ದಿಲ್ಲ, ಗಂಟೆ 9 ಆಯಿತು, ಅವಳನ್ನು ಎಬ್ಬಿಸಿ ಕರ್ಕೊಂಡು ಬರ್ತೀನಿ, ನೀವು ಕೈ ತೊಳೆದು ಊಟಕ್ಕೆ ಕೂರಿ ಎಂದವಳು ಸಾನ್ವಿ ಮಲಗಿದ್ದಲ್ಲಿಗೆ ಬಂದಳು. ಸಾನ್ವಿ ಚೆನ್ನಾಗಿ ನಿದ್ದೆ ಮಾಡುತ್ತಿದ್ದಳು. ಅವಳ ಬಳಿ ಬಂದ ಸ್ವರ್ಣ, ಎದ್ದೇಳು ಕೂಸೆ, ಊಟ ಮಾಡಿ ಮಾತ್ರೆ ತಗೊಂಡು ಮಲಗುವೆಯಂತೆ ಎಂದಾಗ ಸಾನ್ವಿ, ಸ್ವರ್ಣ ನನಗೆ ಊಟ ಬೇಡ, ಹಸಿವಿಲ್ಲ, ನನಗೆ ಎದ್ದೇಳಕ್ಕೂ ಆಗ್ತಿಲ್ಲ, ಇನ್ನೂ ನಿದ್ದೆ ಮಾಡಬೇಕು ಅನ್ನಿಸ್ತಿದೆ, ಪ್ಲೀಸ್ ನನ್ನನ್ನು ಮಲಗೋಕೆ ಬಿಡು ಎಂದವಳನ್ನು ಮತ್ತೆ ಎಬ್ಬಿಸಲು ಮನಸ್ಸಾಗದೆ ಸ್ವರ್ಣ ಮರಳಿದಳು. ರಾಮು, ಕೂಸು ಊಟಕ್ಕೆ ಬರಲಿಲ್ವಾ ಎಂದಿದ್ದಕ್ಕೆ ಸ್ವರ್ಣ, ಇಲ್ಲ ಊಟ ಬೇಡ, ಹಸಿವಿಲ್ಲ ನನಗೆ, ಎದ್ದೇಳಕ್ಕೂ ಆಗ್ತಿಲ್ಲ, ಇನ್ನೂ ನಿದ್ದೆ ಮಾಡಬೇಕು ಅನ್ನಿಸ್ತಿದೆ, ಪ್ಲೀಸ್ ನನ್ನನ್ನು ಮಲಗೋಕೆ ಬಿಡು ಅಂದ್ಲು. ಅದಕ್ಕೆ ಎಬ್ಬಿಸೋಕೆ ಮನಸ್ಸಾಗದೆ ಹಾಗೆ ಬಂದೆ. ಊಟ ಮಾಡಿ ಮಾತ್ರೆ ತಗೋಬೇಕಿತ್ತು ವಿಕ್ರಮ್ ಹೇಳಿದ್ದ, ಆದರೆ ಈ ಹುಡುಗಿ ಎದ್ದೇಳ್ತಾನೇ ಇಲ್ಲ ಎಂದಳು ಬೇಸರದಲ್ಲಿ. ಅದಕ್ಕೆ ರಾಮು, ಕೂಸಿಗೆ ವಿಶ್ರಾಂತಿ ಬೇಕು, ಮಲಗಲಿ ಬಿಡು, ಮಧ್ಯರಾತ್ರಿ ಏನಾದರೂ ಅವಳಿಗೆ ನೋವಿಂದ ಎಚ್ಚರ ಆದರೆ ಆಗಲೇ ಊಟ ಮಾಡಿಸಿ ಮಾತ್ರೆ ಕೊಟ್ಟರೆ ಆಯಿತು, ಹೇಗಿದ್ರೂ ನೀನೇ ಅವಳ ಜೊತೆ ಇರ್ತೀಯಲ್ಲ, ಯೋಚನೆ ಮಾಡಬೇಡ ಎಂದು ಸಮಾಧಾನ ಮಾಡಿದ. ಇಬ್ಬರು ಮನಸ್ಸಿಲ್ಲದೆ ಸ್ವಲ್ಪ ಸ್ವಲ್ಪ ಊಟ ತಿಂದರು. ಪಂಕಜ್, ರಾಹುಲ್, ಪ್ರೀತಮ್ ಎಲ್ಲರೂ ವಿಕ್ರಮ್ಗಾಗಿ ಕಾಯುತ್ತಿದ್ದರು. ನಿತಿನ್ ಏಕೋ ಬೇಸರದಲ್ಲಿ ಇದ್ದಿದ್ದನ್ನು ನೋಡಿ ಎಲ್ಲರೂ ಅವನನ್ನು ಮನೆಗೆ ಹೋಗುವಂತೆ ಬಲವಂತ ಮಾಡಿ ಕಳಿಸಿದ್ದರು. ನಿತಿನ್ ನೀತು ಬಗ್ಗೆ ರಾಹುಲ್ ಬಳಿ ಕೇಳಬೇಕೆಂದುಕೊಂಡವನು ಮುಜುಗರದಿಂದ ಸುಮ್ಮನಾಗಿದ್ದ. ಅವನು ಬೇಸರದಲ್ಲಿ ಇರುವುದನ್ನು ನೋಡಿ ಇವತ್ತಿನ ಪ್ಲಾನ್ ಬಗ್ಗೆ ವಿಕ್ರಮ್ ಬಗ್ಗೆ ಏನನ್ನೂ ಹೇಳದೆ ಪಂಕಜ್ ಅವನನ್ನು ಬೇಗನೆ ಮನೆಗೆ ಕಳುಹಿಸಿದ್ದ. ಪಂಕಜ್, ಪ್ರೀತಮ್ ಸಂಜಯ್ಗೆ ಒಂದು ಸಲ ಕಾಲ್ ಮಾಡು, ಎಲ್ಲಿದ್ದಾನೆ ಅಂತ ಕೇಳು ಎಂದಾಗ ಪ್ರೀತಮ್ ಸಂಜಯ್ಗೆ ಕಾಲ್ ಮಾಡಿ ಲೌಡ್ ಸ್ಪೀಕರ್ಗೆ ಹಾಕಿ, ಸಂಜು ಎಲ್ಲಿದ್ಯಾ, ನಿನ್ನ ಕೆಲಸ ಮುಗೀತಾ ಎಂದು ಕೇಳಿದ ಸಂಜಯ್, ಈಗ ತಾನೇ ಮುಗೀತು ಭಾವ, ಮನೆಗೆ ಹೊರಟಿದ್ದೀನಿ, ನೀವು ಅಣ್ಣ ಎಲ್ಲಿದ್ದೀರಾ ಎಂದ. ಪ್ರೀತಮ್, ನಾನು ಪಂಕಜ್ ಮತ್ತೆ ರಾಹುಲ್ ಹಾಸ್ಪಿಟಲ್ನಲ್ಲಿ ಇದ್ದೀವಿ, ವಿಕ್ರಮ್ ಸಂಜೆನೇ ಹೊರಟಿದ್ದಾರೆ, ಇನ್ನೇನು ಬರೋ ಟೈಮ್ ಅಂತ ಪಂಕಜ್ ಹೇಳ್ತಿದ್ದ. ಅಕ್ಷಯ್ ಮತ್ತೆ ಜಗನ್ಗೆ ಕಾಲ್ ಮಾಡಿದ್ಯಾ? ಸಂಜಯ್, ಇಲ್ಲ ಭಾವ, ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಊಟ ಮುಗಿಸಿದ ನಂತರ ಕಾಲ್ ಮಾಡ್ತೀನಿ, ಅಷ್ಟರಲ್ಲಿ 10 ಗಂಟೆ ಆಗತ್ತೆ, ಅಷ್ಟೊತ್ತಿಗೆ ಅವರು ಆದಷ್ಟು ಎಲ್ಲ ಪ್ರಿಪೇರ್ ಮಾಡ್ಕೊಂಡಿರ್ತಾರೆ, ಆ ಟೈಮ್ಗಾದರೆ ನನಗೆ ಆಲ್ಮೋಸ್ಟ್ ಎಲ್ಲ ಇನ್ಫಾರ್ಮೇಷನ್ ಸಿಗತ್ತೆ, ಈಗ ಮಾಡಿದ್ರೆ ಇನ್ನೂ ಅವರು ಯಾವ ಪ್ರಿಪ್ರೇಷನ್ ಮಾಡ್ಕೊಂಡಿರಲ್ಲ. ಸರಿ ಭಾವ, ಡ್ರೈವ್ ಮಾಡ್ತಿದ್ದೀನಿ, ಅವರಿಗೆಲ್ಲ ಕಾಲ್ ಮಾಡಿದ ನಂತರ ನಿಮಗೆ ಕಾಲ್ ಮಾಡ್ತೀನಿ, ಸರಿ ಬಾಯ್ ಎಂದು ಹೇಳಿ ಕಾಲ್ ಕಟ್ ಮಾಡಿದ. ಪ್ರೀತಮ್, ಕೇಳಿಸ್ಕೊಂಡ್ರಿ ಅಲ್ವಾ, ನಮಗೆ 10 ಗಂಟೆಯ ಹೊತ್ತಿಗೆ ಎಲ್ಲ ಇನ್ಫಾರ್ಮೇಷನ್ ಸಿಗತ್ತೆ, ಈಗ ಏನು ಮಾಡೋದು, ಎಲ್ಲರೂ ವಿಕ್ರಮ್ ಜೊತೆ ಇಲ್ಲೇ ಇದ್ದು ಬಿಡೋದಾ ಎಂದ. ಪಂಕಜ್, ಒಂದು ಕೆಲಸ ಮಾಡೋಣ, ವಿಕ್ರಮ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ, ಊಟ ಮಾಡಿ ಮನೆಯಿಂದ ಹೊರಡುವೆಯಂತೆ ಪಲ್ಲವಿ ಕರ್ಕೊಂಡು ಬರೋಕೆ ಹೇಳಿದ್ಲು ಅಂತ ಹೇಳ್ತೀನಿ. ಎಸ್, ಅದೇ ಸರಿ, ಒಂದು ನಿಮಿಷ ಎಂದವನು ಪಲ್ಲವಿಗೆ ಕಾಲ್ ಮಾಡಿ, ಪಲ್ಲವಿ ವಿಕ್ರಮ್ನ ನಮ್ಮನೆಗೆ ಕರ್ಕೊಂಡು ಬರ್ತೀನಿ, ನೀನು ಹೇಳ್ದೆ ಅಂದರೆ ಖಂಡಿತ ಬರ್ತಾನೆ, ಊಟದ ನೆಪ ಹೇಳ್ತೀನಿ, ನೀನು ಬರ್ತೀಯಾ ಅಂದೆ, ಅದಕ್ಕೆ ನಿನ್ನ ತಂಗಿ ಅಲ್ಲಿಗೆ ಊಟಕ್ಕೆ ಕರ್ಕೊಂಡು ಬನ್ನಿ ಅಂದ್ಲು ಅಂತ ಹೇಳ್ತೀನಿ, ಅಲ್ಲಿಗೆ ಬಂದರೆ ನಮ್ಮ ಪ್ಲಾನ್ಗೆ ಹೆಲ್ಪ್ ಆಗತ್ತೆ, ಯಾಕೆಂದರೆ ನಾನು ಪ್ರೀತಮ್ ಸಂಜಯ್ ಎಲ್ಲ ಅಲ್ಲೇ ಇರ್ತೀವಿ, ಇಲ್ಲಿ ಬಂದರೆ ಅವನು ನೀವೆಲ್ಲ ಮನೆಗೆ ಹೋಗಿ ಅಂತಾನೆ, ಆಗ ನಮಗೆ ಅವನು ನಿಶಾ ಮನೆಗೆ ಯಾವಾಗ ಹೊರಡ್ತಾನೆ ಅನ್ನೋ ಸರಿಯಾದ ಇನ್ಫಾರ್ಮೇಷನ್ ಇರಲ್ಲ. ಪದೇ ಪದೇ ಕಾಲ್ ಮಾಡಿದರೆ ಅವನಿಗೂ ಡೌಟ್ ಬರುತ್ತೆ. ಇಲ್ಲಿ ಒಂದೊಂದು ಸೆಕೆಂಡ್ ಕೂಡ ಇಂಪಾರ್ಟೆಂಟ್. ಸರಿ, ಎಲ್ರಿಗೂ ಊಟಕ್ಕೆ ರೆಡಿ ಮಾಡು. ವಿಕ್ರಮ್ ಬಂದ ತಕ್ಷಣ ಮನೆಗೆ ಬರ್ತೀವಿ. ಇಲ್ಲಿಂದ ಹೊರಡೋಕೆ ಮುಂಚೆ ನಿನಗೆ ಮೆಸೇಜ್ ಹಾಕ್ತೀನಿ, ಬಾಯ್ ಎಂದು ಹೇಳಿ ಕಾಲ್ ಕಟ್ ಮಾಡಿದ. ಪ್ರೀತಮ್, ನಾನು ಹೇಳಿದ್ದು ಸರಿ ಇದೆ ಅಲ್ವಾ? ಯಾವುದೇ ಕಾರಣಕ್ಕೂ ಅವನನ್ನು ಇಲ್ಲಿ ಒಬ್ಬನೇ ಬಿಟ್ಟು ಹೋಗೋದು ಸರಿಯಲ್ಲ. ನಾವು ಜೊತೆ ಇರ್ತೀವಿ ಅಂದರೆ ಸುಮ್ಮನೆ ನೀವ್ಯಾಕೆ ನಿದ್ದೆಗೆಡ್ತೀರಾ ಅಂತಾನೆ. ನಮ್ಮನೆಗೆ ಹೋದರೆ ಆ ರೀತಿ ತೊಂದರೆ ಇರಲ್ಲ. ಅವನು ಎಷ್ಟು ಗಂಟೆಗೆ ಹೊರಡ್ತಾನೆ ಅನ್ನೋ ಪಕ್ಕಾ ಇನ್ಫಾರ್ಮೇಷನ್ನ ನಾವು ಅಕ್ಷಯ್ ಮತ್ತೆ ಜಗನ್ಗೆ ಕೊಡಬಹುದು ಎಂದ. ರಾತ್ರಿ ಸಮಯವಾಗಿದ್ದರಿಂದ ವಿಕ್ರಮ್ ನಿಧಾನವಾಗಿ ಡ್ರೈವ್ ಮಾಡುತ್ತಿದ್ದ. ಏಕೋ ದಾರಿ ತುಂಬ ದೂರ ಅನ್ನಿಸುತ್ತಿತ್ತು. ರಾತ್ರಿ ಸುಮಾರು 9 ಗಂಟೆಯ ಹೊತ್ತಿಗೆ ಸಿಟಿ ತಲುಪಿದವನು ನಿಶಾಗೆ ಇಷ್ಟ ಅಂತ ರೋಸ್ ಬೊಕ್ಕೆ ಖರೀದಿಸಿ ನಂತರ ಹಾಸ್ಪಿಟಲ್ ತಲುಪಿದ. ಮುಂದೇನು ಅನ್ಕೊಂಡ ಹಾಗೆ ಎಲ್ಲ ನಡೆಯುತ್ತಾ ಅಥವಾ ದೇವರ ಆಟ ಬೇರೆನೇ ಇರತ್ತಾ ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ. ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.